ಎಲ್ರಿಗೂ ನಮಸ್ಕಾರ. puttakkanamakkalu ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ channel ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪುರುಷಿ ಭಯ ಪಟ್ಕೊಂಡು ಒಂದೇ ಉಸಿರಲ್ಲಿ ಓಡೋಡಿ ಪುಟ್ಟಕ್ಕನ ಮನೆಗೆ ಬರ್ತಾರೆ. ಬಂದವರೇ, ಯಾಕ್ಲಾ ಪುರುಷಿ ಈ ಥರ ಎದುರಿಸ್ಕೊಂಡು ಬಿಟ್ಕೊಂಡು ಬಂದಿದ್ದೀಯಾ ಅಂತ ಕೇಳಿದಾಗ, ಅಯ್ಯೋ ನನಗೆ ತುಂಬಾ ಭಯ ಆಗ್ತಾಯಿದೆ, ಮನೆಯಲ್ಲಿ ಸ್ನೇಹಕ್ಕ ಮತ್ತು ಗಂಗಾಧರಣ್ಣ ಇಬ್ಬರೂ ಕಾಣ್ತಾ ಇಲ್ಲ. ಮಮ್ಮಿನ ಕೇಳಿದರೆ ಮಮ್ಮಿ ಒಂದೊಂದು ಸಲ ಒಂದೊಂದು ಥರ ಹೇಳ್ತಾ ಇದ್ದಾಳೆ, ನನಗೆ ಅದು ಯಾವುದೂ ಸತ್ಯ ಅನ್ನಿಸ್ತಿಲ್ಲ. ಅದು ಅಲ್ದಿರ ನಾನು ಊಟ ಮಾಡಬೇಕಾದ್ರೆ ಫ್ಲವರ್ ವಾಸ್ ಮೇಲೆ ರಕ್ತದ ಕಲೆ ಇತ್ತು, ಅದು ನೋಡಿ ನನಗೆ ತುಂಬಾ ಭಯ ಆಗೋಯಿತು. ಮನೆಯೆಲ್ಲ ಸರ್ಚ್ ಮಾಡಿದೆ, ಆದರೆ ಅವ್ರಿಗೆ ಸಂಬಂಧಪಟ್ಟಿರೋ ಎಲ್ಲ ವಸ್ತುಗಳು ಮನೆಯಲ್ಲೇ ಇದೆ, ಆದರೆ ಅವರು ಮಾತ್ರ ಕಾಣಿಸ್ತಿಲ್ಲ. ನನಗೆ ಅದಕ್ಕೆ ಭಯ ಆಗ್ತಿರೋದು. ಅದನ್ನು ಈ ವಿಷಯನ ನಿಮಗೆಲ್ಲ ಹೇಳೋಣ ಅಂತ ಓಡಾಡಿ ಬಂದೆ ಅಂತ ಹೇಳ್ತಾರೆ. ನೋಡಿ, ಇದು ಸ್ನೇಹಕ್ಕನ ಡೈರಿ ನಮ್ಮ ಮನೆಯಲ್ಲಿ ಸಿಕ್ತು ಅಂತ ಸುಮನ್ ಕೈಗೆ ಕೊಡ್ತಾರೆ. ಸ್ನೇಹಕ್ಕನ ಡೈರಿನ ಕೊಡಿಲಿ ಅಂತ ಅಂದ್ಬಿಟ್ಟು ಸುಮ ಇಸ್ಕೊಂಡು ಅದನ್ನೆಲ್ಲ ಓದ್ತಾಳೆ. ಆಗ ಗೊತ್ತಾಗುತ್ತೆ ಸ್ನೇಹ ಯಾಕೆ ಕಂಟಿನ ಇಷ್ಟ ಇಲ್ಲ ಅಂತ ಹೇಳಿದ್ದು ಅಂತ, ಬಂಗಾರಮ್ಮನವರು ಮಾತು ತೊಗೊಂಡಿದ್ರು ಅಂತ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಇದನ್ನು ಕೇಳಿ puttakka ಅವರು ಸ್ನೇಹ ಈಗ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೆ, ಬಂಗಾರಮ್ಮನವರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಕೂಡ ನಾನು ಲೆಕ್ಕ ಹಾಕ್ತಿದ್ದೆ, ಇವಾಗ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ ಅಂತ ಹೇಳ್ತಾರೆ. ಆದರೆ ಏನವ ಮಾಡೋದು, ಆದರೆ ಇವಾಗ ಪರಿಸ್ಥಿತಿ ಹೇಗಾಗಿದೆ ನೋಡು, ಎಲ್ಲ ಮದುವೆ ಮನೆ ಚೌಟ್ರಿ ಸೇರಾಯಿತು, ಇವಾಗ ನಮ್ಮ ಕೈನಲ್ಲಿ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಆಗ puttakka ಅವರು, ಇನ್ನೂ ತಾಳಿ ಕಟ್ಟಿಲ್ಲ ಅಲ್ಲ, ಆ ತಾಳಿ ಕಟ್ಟೋ ಅಷ್ಟೊತ್ತಿಗೆ ನಾವು ಸ್ನೇಹನ ತಂದು ನಿಲ್ಲಿಸಬೇಕು, ಇಲ್ಲ ಅಂತಂದರೆ ಇವರಿಬ್ಬರು ಮದುವೆ ಆಗೋಗುತ್ತೆ, ಹೇಗಾರ ಮಾಡಿ ನಾವು ಸ್ನೇಹ ಮತ್ತು ಕಂಟಿನ ಒಂದು ಮಾಡಲೇಬೇಕು, ನಾನು ಕಡೆ ಉಸಿರುವರೆಗೂ ಓಡಾಡ್ತೀನಿ ಅಂತ puttakka ಅವರು ಹೇಳ್ತಾರೆ. ಮಮ್ಮಿ ನಿನ್ನೆ ಮದುವೆ ಮನೆಗೆ ನಡ್ಕೊಂಡು ಹೋದರು. ನಾನು ಯಾಕೆ ಮಮ್ಮಿ ನಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ನೋಡಿದ್ರೆ ಕಾರ್ ಇರಲಿಲ್ಲ ಮನೆಯಲ್ಲಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಗೋಪಾಲಯ್ಯನವರು, ನಿನ್ನೆ ನಾನು ಮತ್ತು ಕಾಳಿ ಬರಬೇಕಾದ್ರೆ ನಿಮ್ಮ ಅವ್ವನ ಕಾರು ಹೋಗ್ತಾ ಇತ್ತು, ಆ ಕಾರಲ್ಲಿ ನಂಜಮ್ಮ ಮತ್ತು ರಾಧಾ ಇದ್ದಿದ್ದು ನಾನು ನೋಡಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿ puttakka ಈ ವಿಷಯನ ಈಗ ಹೇಳೋದು ಅಂತ ಹೇಳ್ತಾರೆ. ಮಿಸ್ಟರ್ ಗೋಪಾಲಯ್ಯ, ನೀವು ತುಂಬಾ ತಡವಾಗಿ ಈ ವಿಷಯನ ಹೇಳ್ತಿದ್ದೀರಾ ಅಂತ ಹೇಳಿದಾಗ, ಕೂಸೆ ನನಗೆ ಈ ಥರ ಆಗಿರುತ್ತೆ ಅಂತ ನನಗೇನು ಗೊತ್ತಿತ್ತು ಅಂತ ಹೇಳಿದಾಗ, ಸರಿ ಸರಿ ಅವರು ಎತ್ಲ ಕಡೆ ಹೋದರು ನೋಡಿದ್ಯಾ ಅಂತ puttakka ಅವರು ಕೇಳ್ತಾರೆ. ಅವರು ದೊಡ್ಡ ಗೋ ಗೋಡನ್ ಇದೆಯಲ್ಲ ಊರಿಂದ ಆಚೆ, ಅಲ್ಲಿ ಆ ಕಡೆ ಹೋದರು ಅಂತ ಹೇಳ್ತಾರೆ. ನಡೀರಿ ಕಾಪಾಡೋಣ ಅವ್ರನ್ನ ಅಂತ ಅಂದ್ಬಿಟ್ಟು ಮೂವರು ಕೂಡ ಹೋಗ್ತಾರೆ. ಈ ಕಡೆ ಅಜ್ಜಿ ಮದುವೆ ಮನೆಗೆ ಬರ್ತಾರೆ. ಬಂದಿದ್ದೆ ಚೌಟ್ರಿಲಿ ನಡೀತಾ ಇರೋ ವಿಜೃಂಭಣೆಗಳೆಲ್ಲ ನೋಡಿ ಹೇಗಾದರೂ ಮಾಡಿ ಈ ಮದುವೆನ ನಾನು ನಿಲ್ಲಿಸಲೇಬೇಕು ಅಂತ ಅಂದ್ಬಿಟ್ಟು ಒಳಗೆ ಬರ್ತಾರೆ. ಅವರು ನೋಡಿದ ರಾಧಾ, ಏನಜ್ಜಿ ನಿಮ್ಗೆ ಇಷ್ಟೊಂದು ಅವಮಾನ ಆದರೂ ಕೂಡ ಈ ಕಡೆ ಬಂದಿದ್ದೀರಲ್ಲ, ನಿಮಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ, ಯಾರು ನಿಮ್ಮನ್ನು ಇಲ್ಲಿ ಕರೆದಿದ್ದು ಅಂತ ಹೇಳ್ತಾರೆ. ನನ್ನ ನನ್ನ ಮೊಮ್ಮಗನ ಮದುವೆಗೆ ಬರೋಕ್ಕೆ ನನ್ನನ್ನು ಯಾರೇ ಕರಿಬೇಕು, ಅದು ಅಲ್ದಿರ ನಡಿಯ ನಡೀದೇ ಇರೋ ಮದುವೆಗೆ ನೀ ನೀನು ಯಾಕೆ ಇಷ್ಟೊಂದು ಹುರ್ಕೊಳ್ತಾ ಇದೀಯಾ ಅಂತ ಹೇಳ್ತಾರೆ. ನೋಡಿ, ನೀವು ಏನೇ ಮಾಡಿದ್ರೂ ಕೂಡ ಈ ಮದುವೆನ ತಡೆಯೋಕ್ಕಾಗಲ್ಲ. ಇಲ್ಲಿಂದ ಸೈಲೆಂಟಾಗಿ ಹೊರಟ್ಬಿಟ್ರೆ ನಿಮಗೂ ಒಳ್ಳೆಯದು, ನಡೀರಿ ಆಚೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಬಂಗಾರಮ್ಮನವ್ರು ಬಂದು, ರಾಧಾ ಯಾರ ಹತ್ರ ಮಾತಾಡ್ತಾ ಇದೀಯಾ ನೀನು ಅಂತ ಕೇಳಿದಾಗ, ಓ ಅಮ್ಮ ಅವ್ವ ನೀನಾ ಬಂದಿದ್ದು ಒಳ್ಳೇದಾಯಿತು, ನನಗೆ ತುಂಬ ಸಂತೋಷ ಆಯಿತು, ಗಂಡಿಗೂ ಹೆಣ್ಣು ಆಶೀರ್ವಾದ ಮಾಡಿ ಮದುವೆ ನಡೆಸ್ಕೊಡು ಅಂತ ಹೇಳ್ತಾರೆ. ನಾನು ಇಲ್ಲಿ ಮದುವೆನ ನಿಲ್ಸೋಕ್ಕೆ ಬರಲಿಲ್ಲ, ಹೇಗಾದರೂ ಮಾಡಿ ಇದನ್ನು ತಡೆಯೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ, ಏನವ್ವ ನೀನು ಬಂದೆ ಅಂತ ನಾನು ಸಂತೋಷ ಪಟ್ಟರೆ ನೀನು ಮದುವೆನ ತಡಿಲೇಬೇಕು ಅಂತ ಬಂದಿದೀಯಲ್ಲ, ಇದು ಹೇಗೆ ಸಾಧ್ಯ? ನಾನು ನಾನಂತೂ ನಿನ್ನನ್ನು ಹೀಗೆಲ್ಲ ಮಾತು ಮಾತಾಡೋಕ್ಕೆ ಬಿಟ್ಟಿದ್ದೆ ದೊಡ್ಡ ತಪ್ಪಾಯಿತು, ಬಾ ನೀನು ನನ್ನ ಜೊತೆ ನಿನ್ನ ಹತ್ರ ಮಾತಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಇರು ಇರು, ನಾನು ಏನೋ ಒಂದು ಸಾಕ್ಷಿನ ನಿನ್ಗೆ ತೋರಿಸ್ಬೇಕು ಅಂತಂದ್ಬಿಟ್ಟು, ಆನಂದ್ ಬಾಪ ಇಲ್ಲಿ ನಿನ್ನ ಸೊಸೆ ಹಾರ್ಟನ್ನು ಯಾರಿಗಾಕಿರೋದು ಅಂತ ಇವ್ರಿಗೆ ಗೊತ್ತಿದೆ ಕೇಳು ಅಂತ ಹೇಳ್ತಾರೆ. ನಾನೇನು ಇವ್ರ ಹತ್ರ ಕೇಳೋದು ಅಂತ ಹೇಳಿದಾಗ, ಹೋಗಲಿ ಬಿಡು ನಾನೇ ಹೇಳಿಸ್ತೀನಿ ಅಂತ ಅಂದ್ಬಿಟ್ಟು ಆನಂದ ನಿಜ ಹೇಳಪ್ಪ ಅಂತ ಹೇಳ್ತಾರೆ. ಆಗ ಹೌದು, ನಿಮ್ಮ ಸೊಸೆ ಹಾರ್ಟನ್ನು ಅಂದರೆ ಡಿ ಸಿ ಮೇಡಮ್ ಹಾರ್ಟನ್ನು ಗಂಗಾಧರನವ್ರ ಮಗಳು ಸ್ನೇಹನಿಗೆ ಹಾಕಿರೋದು ಅಂತ ಅವ್ರು ಸತ್ಯ ಹೇಳ್ತಾರೆ. ಡಾಕ್ಯುಮೆಂಟ್ಸ್ ಕೂಡ ತೋರಿಸ್ತಾರೆ. ಯಾರ್ಯಾರೋ ಬಂದು ಏನೇನೋ ಸತ್ಯ ಹೇಳಿಬಿಟ್ರೆ ನಾನು ನಂಬೋಕ್ಕಾಗಲ್ಲ ಅಂತ ಬಂಗಾರ ಬಂಗಾರಮ್ಮನವ್ರು ಹೇಳ್ತಾರೆ. ಆಗ ರಾಧಾ ಆ ಡಾಕ್ಯುಮೆಂಟ್ಸ್ ಇಸ್ಕೊಂಡು ಈ ಡಾಕ್ಯುಮೆಂಟ್ಸ್ನ ಯಾರು ತಾನೇ ನಂಬ್ತಾರೆ, ಯಾರು ಬೇಕಾದರೂ ಇಂಥ ನೂರು ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಬೋದು ಅಂತ ಆ ಡಾಕ್ಯುಮೆಂಟ್ಸನ್ನು ಕಿತ್ಕೊಳ್ತಾರೆ. ಏನೇ ಮಾ ಹೇಳೋಕ್ಕೋದ್ರೂ ಕೂಡ ಅಜ್ಜಿ ಬಂಗಾರಮ್ಮನವರು ರಾಧಾ ಕಡೆಯೇ ಮಾತಾಡ್ತಾರೆ. ಆಗ ಅಜ್ಜಿ, ನಿನ್ನ ಕಣ್ಣಿಗೆ ಮಂಜು ಬಂದ್ಬಿಟ್ಟಿದೆ, ಅದಕ್ಕೆ ನೀನು ಈ ಥರ ಆಡ್ತಾ ಇದೀಯ, ನಿನ್ನ ಕೈಯಾರ ನಿನ್ನ ಮಗನ ಬಾಳು ಹಾಳು ಮಾಡ್ತಾ ಇದೀಯ, ಇದು ಒಳ್ಳೇದಲ್ಲ ಅಂತ ಹೇಳ್ತಿರ್ತಾರೆ. ಆಗ ಬಂಗಾರಮ್ಮನವರು, ರಾಧಾ ನೀನು ಹೋಗವ್ವ, ನೀನು ಹೋಗಿ ರೆಡಿಯಾಗು, ನಾನು ಅವನ ಹತ್ರ ಮಾತಾಡ್ತೀನಿ ಅಂತಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೊರಗಡೆ ಬರ್ತಾರೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.